ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು Shruti, ನಿಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೇಸಿಗೆ ಈ ಸಲ ಬೇಗನೆ ಶುರುವಾಗಿರೋದ್ರಿಂದ ಸೆಕೆ ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿದೆ. ಇವಾಗಲೇ ಹಿಂಗೆ, ಇನ್ನು ಏಪ್ರಿಲಲ್ಲಂತೂ ಇನ್ನು ಹೆಂಗಿರೋದು ಅಂತಲೇ ಗೊತ್ತಿಲ್ಲ. ಈ ಬೇಸಿಗೆ ಬಿಸಿಲನ್ನು ತಡೆಯೋಕ್ಕಾಗದೇ ಇರೋವಂಥ ಟೈಮಲ್ಲಿ ಒಂದಿನ ಈ ರೀತಿ ಮೋಡ ಕಪ್ಪಾದಾಗ ಆಗೋಷ್ಟು ಖುಷಿ ಅಷ್ಟಿಷ್ಟಲ್ಲ ಅಲ್ವಾ? ಕೆಲವೊಂದು ಕಡೆ ಮಳೆ ಕೂಡ ಆಗಿದೆ, ಆದರೆ ನಾವಿರೋ ಕಡೆ ಮಳೆ ಅಂತೂ ಬರಲಿಲ್ಲ. ಬೆಂಗಳೂರಲ್ಲಿ ಬಂದಿದೆ, ಬೇರೆ ಏರಿಯಾದಲ್ಲಿ ಬಂದಿದೆ. ನೋಡಿ, ಒಂದು ಕಡೆ ಮೋಡ ಕಪ್ಪಾಗಿದೆ, ಇನ್ನೊಂದು ಕಡೆ ಬಿಸಿಲು ಹಾಗೇನೇ ಇದೆ. ನಾವು ಕೂಡ ಅವತ್ತು ಸಂಜೆ ತುಂಬ ಕಾಯ್ತಾ ಇದ್ವಿ, ಮಳೆ ಬರುತ್ತೆ ಮಳೆ ಬರುತ್ತೆ ಅಂತ. ಆಚೆನೇ ಕೂತ್ಕೊಂಡು ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಅದರಲ್ಲಿ ಇವಾಗ ಬರುತ್ತೆ ಇವಾಗ ಬರುತ್ತೆ ಅಂತ ಕಾಯ್ತಾ ಇದ್ವಿ. ಆದರೆ ಮಳೆ ನಮಗೆ ಬೇಜಾರು ಮಾಡಿ ಹೋಗ್ಬಿಡ್ತು. ಸ್ವಲ್ಪ ಮಳೆ ಹನಿ ಹಂತೂ ಆಮೇಲೆ ಹಾಗೆ ನಿಂತೋಯ್ತು. ಈ ಗಿಡಗಳನ್ನ ನೋಡಿ ನೀವು ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಅಂತ. ಈ ಗಿಡಗಳನ್ನ ನೋಡಿದ್ರೇ ಗೊತ್ತಾಗುತ್ತೆ ಅನಿಸುತ್ತೆ ಎಷ್ಟು ತಣ್ಣ ಗಾಳಿ ಬೀಸ್ತಿತ್ತು ಅಂತ. ಅವತ್ತಂತೂ ಸಖತ್ತಾಗಿ ಗಾಳಿ ಬೀಸ್ತಿತ್ತು. ಮಳೆ ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇದ್ವಿ, ಆದರೆ ಬರಲೇ ಇಲ್ಲ. ತುಂಬ ಬೇಜಾರಾಗೋಯ್ತು. ನಮ್ಮನೆ ಗಿಡದಲ್ಲಿ ಗುಲಾಬಿ ಹರಳಿದೆ, ಅದು ಕೂಡ ಸಖತ್ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಇವಾಗ ನೀವು ನೋಡಿ ಈ ಗುಲಾಬಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಗುಲಾಬಿ ಗಿಡ ಬಿಸಿಲಿಗೆ ಹೆಂಗಾಗಿದೆ ಅಂತ. ಗುಲಾಬಿ ಗಿಡದ ಜೊತೆಗೆ ಹೂ ಕೂಡ ಹೆಂಗಾಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡ್ತಿದ್ದಂಗೆ ಇಷ್ಟೇ ಇಷ್ಟು ಮಳೆ ಅಂತೂ ನಿಂತೋಯ್ತು. ಇನ್ನು ಜಾಸ್ತಿ ಬಂದಿದ್ರೆ ಖುಷಿ ಆಗ್ತಿತ್ತು, ಆದರೆ ಇಷ್ಟೇ ನಿರಾಸೆ ಮಾಡಿ ಹೊರಟೋಯ್ತು. ಹನಿ ಅಂತೂ ನಿಂತೋದ್ಮೇಲೆ ಮತ್ತೆ ಕಾಯ್ತಾ ಇದ್ವಿ, ಯಾವಾಗ ಮತ್ತೆ ಹನಿಯುತ್ತೆ ಅಂತ ಹೇಳಿಬಿಟ್ಟು. ಮೋಡ ನೋಡೋದು, ಇಲ್ಲಿದೆ ಅಲ್ಲಿದೆ ಅಂತ ಅಂದ್ಕೊಳ್ಳೋದು, ಇವಾಗ ಬರುತ್ತೆ ಅವಾಗ ಬರುತ್ತೆ ಅಂತ ಅಂದ್ಕೊಂಡು ಹಾಗೆ ಸುಮಾರು ಹೊತ್ತು ಕಾಯ್ತಾ ಇದ್ವಿ. ಗಾಳಿ ಕೂಡ ಚೆನ್ನಾಗಿ ಬೀಸ್ತಿತ್ತು, ಆದರೆ ಮಳೆಯೇ ಬರ್ತಿರಲಿಲ್ಲ. ಬೇರೆ ಕಡೆ ಎಲ್ಲ ಕೆಲವೊಂದೊಂದು ಕಡೆ ಮಳೆ ಆಗಿದೆ ಅಂತ ತೋರಿಸ್ತಿದ್ರು. ಆಗ ನಮಗೆ ನಮ್ಮ ಕಡೆನೂ ಬರಬಾರ್ದ, ನಾವಿರೋ ಕಡೆನೂ ಮಳೆ ಬರಬಾರ್ದ ಅಂತ ಅನ್ನಿಸ್ತಾ ಇತ್ತು. ಆದರೆ ಬರಲೇ ಇಲ್ಲ. ನೋಡೋಣ ಯಾವಾಗ ಬರುತ್ತೆ ಅಂತ ಹೇಳಿ. ನಮ್ಮೂರಿಗೆ ಎಲ್ಲ ಚೆನ್ನಾಗಿ ಮಳೆ ಬಂದಿದೆಯಂತೆ.
ತುಂಬ ಜೋರಾಗೇ 1 ಅವರ್ 1.5 ಅವರೆಲ್ಲ ಮಳೆ ಊದು ಹೋಗಿದೆ. ನಾವು ಪ್ರತಿದಿನ ಸಂಜೆ ಹೊತ್ತು ಒಂದು ಅರ್ಧ ಗಂಟೆನಾದರೂ ಹಿಂಗೆ ಆಚೆ ಬಂದು ನಿಂತು ಕೂತಿದ್ದು ಹೋಗ್ತೀವಿ. ಗಾಳಿ ಸ್ವಲ್ಪ ಚೆನ್ನಾಗಿ ಬೀಸ್ತಾ ಇರುತ್ತಲ್ವ, ಒಳಗಡೆನೇ ಇದ್ದು ಸೆಕೆ ಸೆಕೆ ಅನ್ನಿಸ್ತಿರುತ್ತೆ ಅಂತ ಹೇಳಿಬಿಟ್ಟು. ಇದನ್ನು ಹೋಲಿ ಹಬ್ಬದ ದಿನದ್ದು. ಹೋಳಿ ಹಬ್ಬದ ದಿನ ನನ್ನ ಮಗಳಿಗೆ ಸ್ಕೂಲ್ ಇರಲಿಲ್ಲ, ರಜಾ ಕೊಟ್ಟಿದ್ದರು. ನನಗೆ ಮಾತ್ರ ಸ್ಕೂಲಿತ್ತು. ಅದಕ್ಕೆ ಸ್ವಲ್ಪ ಲೇಟಾಗಿ ಎದ್ದು ಬಂದು ಎಲ್ಲ ಕೆಲಸನೂ ಮಾಡ್ತಾಯಿದ್ದೀನಿ. ಅವಳಿಗೆ ಸ್ಕೂಲಿದ್ದಾಗ ಬೇಗ ಎದ್ದೇಳಬೇಕು, ಯಾಕಂದರೆ ಅವಳಿಗೆ ಬೇಗ ಸ್ಕೂಲ್ ಇರೋದ್ರಿಂದ ಎಲ್ಲ ತಿಂಡಿ ಎಲ್ಲ ಬೇಗ ಮಾಡಬೇಕು. ನಾನು ಬೆಳಗ್ಗೆ ಎದ್ದು ತಿಂಡಿ ಮಾಡೋಕ್ಕೆ ಬರೋಕ್ಕೆ ಮುಂಚೆನೇ ಬ್ರಷ್ ಮಾಡಿ ಮುಖ ತೊಳೆದು ಕೆಳಗೆ ಬರ್ತೀನಿ. ಬಂದ ತಕ್ಷಣ ಎಲ್ಲ ಕರ್ಟನ್ಸು ಓಪನ್ ಮಾಡ್ತೀನಿ, ಬೆಳಕು ಬರಲಿ ಅಂತ ಹೇಳಿಬಿಟ್ಟು. ಹಾಗೆ ವಿಂಡೋ ಕೂಡ ಓಪನ್ ಮಾಡ್ತೀನಿ, ಗಾಳಿ ತಣ್ಣಗೆ ಗಾಳಿ ಚೆನ್ನಾಗಿ ಬೀಸ್ತಿರುತ್ತೆ, ಅದಕ್ಕೋಸ್ಕರ. ಆಮೇಲೆ ಅಡುಗೆ ಮನೆಗೆ ಬಂದು ತಿಂಡಿ ಕೆಲಸನ ಶುರು ಮಾಡ್ಕೊತೀನಿ. ಇವತ್ತಿನ ತಿಂಡಿನ ನಾನು ಚಪಾತಿ ಮತ್ತು ಪಲ್ಯ ಮಾಡೋಣ ಅಂತ ಹೇಳಿ ಹಾಗಲಕಾಯಿ ಮತ್ತು ತೊಂಡೆಕಾಯಿ ಇತ್ತು, ಅದೆರಡನ್ನೂ ಮಿಕ್ಸ್ ಮಾಡಿ ನಾನಿವಾಗ ಪಲ್ಯ ಮಾಡ್ತಾಯಿದ್ದೀನಿ. ಈ ಮನೆಗೆ ಬಂದಮೇಲೆ ನಾನು ಸಾಮಾನ್ಯವಾಗಿ ತರಕಾರಿಗಳನ್ನ ಸ್ಲ್ಯಾಬ್ ಮೇಲೆ ಕಟ್ ಮಾಡ್ಕೊತೀನಿ. ಸಿಂಕ್ ಹತ್ರ ಇರೋದ್ರಿಂದ ಅಲ್ಲೇ ಕಟ್ ಮಾಡಿ ಎಲ್ಲ ಅಲ್ಲೇ ಕ್ಲೀನ್ ಮಾಡ್ಬೋದು ಅಂತ ಹೇಳಿಬಿಟ್ಟು ತರಕಾರಿ ಕಟ್ ಮಾಡೋ ಮಣೆನ ಅಷ್ಟು ಯೂಸ್ ಮಾಡ್ತಿಲ್ಲ. ಯೂಸ್ ಮಾಡೋದೇನು ಮಾಡ್ತಾನೆ ಇಲ್ಲ ನಾನು, ಯಾವಾಗಲೂ ಒಂದು ಸಲ ಅಪರೂಪಕ್ಕಷ್ಟೇ ಯೂಸ್ ಮಾಡೋದು. ಇಲ್ಲೇ ಹತ್ರ ಇರೋದ್ರಿಂದ ಎಲ್ಲನೂ ಹೀಗೆ ಈಸಿಯಾಗಿ ಮಾಡ್ಕೊತೀನಿ. ಸ್ಲ್ಯಾಬ್ನ ಒಂದು ಸಲ ನೀಟಾಗಿ ತೊಳ್ಕೊಂಡ್ಬಿಟ್ಟು ಅದ್ರ ಮೇಲೇ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ನಮ್ಮನೆಯಲ್ಲಿ ಹಾಗಲಕಾಯಿನ ತುಂಬ ಇಷ್ಟಪಟ್ಟು ತಿನ್ನೋದು ನಾನೊಬ್ಬಳೇ, ಇವರಿಬ್ಬರು ಏನು ತಿನ್ನೋದಿಲ್ಲ. ನಾನು ತರಕಾರಿಗಳ ಮಧ್ಯೆ ಮಿಕ್ಸ್ ಮಾಡಿ ಹಾಕಿರ್ತೀನಿ. ಹಾಗೂ ಹೇಳ್ತಾರೆ, ನೀನು ಹಿಂಗೆ ಹಾಗಲಕಾಯಿ ಹಾಕ್ಬಿಟ್ಟಿದ್ಯಾ, ಯಾಕೆ ಹಾಕಿದ್ಯಾ, ನಮಗೆ ತಿನ್ನೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಾನೇನು ಮಾತಾಡಲ್ಲ, ಸುಮ್ಮನಾಗ್ಬಿಡ್ತೀನಿ. ಕೆಲವೊಂದು ಸರ್ತಿ ನನಗೆ ಮಾತ್ರ ಸಪ್ರೇಟಾಗಿ ಹಾಗಲಕಾಯಿ ಪಲ್ಯ ಮಾಡಿಕೊಂಡು ಅವರಿಬ್ರಿಗೂ ಬೇರೆ ತರಕಾರಿ ಪಲ್ಯನ ಮಾಡಿರ್ತೀನಿ. ಇವಾಗ ಪಲ್ಯನ ಒಂದು ಕಡೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಚಪಾತಿನೂ ಕೂಡ ಹಾಗೆ ಒತ್ತಿ ಇಡ್ತಾಯಿದ್ದೀನಿ, ಸ್ಕೂಲಿಗೆ ಮತ್ತೆ ಲೇಟಾಗಿಬಿಡುತ್ತಲ್ವ ಅಂತ ಹೇಳಿ. ಮಧ್ಯಾಹ್ನ ಊಟಕ್ಕೆ ಮೂಲಂಗಿ ಸಾಂಬಾರು ಮಾಡಿದ್ದೆ, ಅದಿದೆ ಅಂದರೆ ಹಿಂದಿನ ದಿನವೇ ಮಾಡಿರೋದಿದೆ, ಅದೇ ಆಗುತ್ತೆ ಮಧ್ಯಾಹ್ನ ಊಟಕ್ಕೆ. ಇವಾಗ ನಾನು ಪಲ್ಯನ ಒಗ್ಗರಣೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಅಡುಗೆ ಮನೆಯಲ್ಲಿ ನಿಂತರೆ ಎಷ್ಟೊಂದು ಕೆಲಸ ಮಾಡಿರ್ತೀವಿ, ಎಷ್ಟು ಕೆಲಸ ಮಾಡಿರ್ತೀವಿ ಅಂತ ನಮಗೇನೆ ಗೊತ್ತಿರಲ್ಲ. ಮಲ್ಟಿ ಟಾಸ್ಕಿಂಗ್ ಅಷ್ಟೊಂದು ನಡೀತಿರುತ್ತೆ. ಆದ್ರೂ ಹೇಳೋದು ನಿಮ್ಗೆ ಹೆಂಗಸ್ರಿಗೆ ಏನು ಕೆಲಸ ಇರುತ್ತೆ, ಏನು ಕೆಲಸ ಇರುತ್ತೆ, ಅಡುಗೆ ಮಾಡೋದು ಬಿಟ್ಟರೆ ಇನ್ನು ಮತ್ತಿನ್ನೇನು ಕೆಲಸ ಇರುತ್ತೆ ಅಂತ ಅಷ್ಟೇ ಹೇಳೋದು. ಮನೆಯಲ್ಲಿ ಎಷ್ಟು ಕೆಲಸ ಇರುತ್ತೆ ಅಂತ ಮಾಡೋ ಹೆಣ್ಮಕ್ಳಿಗೆ ಅಷ್ಟೇ ಗೊತ್ತಿರುತ್ತೆ. ಯಾವ್ಯಾವ ಟೈಮಿಗೆ ಏನೇನು ಆಗಬೇಕು ನಾವು ಅದಾದ ಟೈಮಿಗೆ ಮಾಡಲೇಬೇಕು. ನಾವು ಕೆಲ್ಸಕ್ಕೆ ಹೋದ್ರೂ ಅಷ್ಟೇ, ಕೆಲ್ಸಕ್ಕೆ ಹೋಗಲಿಲ್ಲ ಅಂದ್ರೂ ಅಷ್ಟೇ, ನಮ್ಮ ಕೆಲಸ ಮನೆಗೆ ಬಂದಮೇಲೆ ಏನಿದೆ ಅದನ್ನು ನಾವು ಮಾಡಲೇಬೇಕಾಗತ್ತೆ. 100ರಲ್ಲಿ ಒಂದು 10 ಜನ ಗಂಡಸರು ಅರ್ಥ ಮಾಡ್ಕೊಂಡಿರ್ತಾರೆ ಅಷ್ಟೇ. ಹೌದು, ಹೆಂಗಸ್ರಿಗೆ ತುಂಬ ಕೆಲಸ ಇರುತ್ತೆ ಮನೆಯಲ್ಲಿ. ನಾವು ಅಂತೀವಿ, ಏನು ಕೆಲಸ ಇರುತ್ತೆ ಮನೆಯಲ್ಲಿ, ಬೆಳಗ್ಗಿಂದ ಸುಮ್ಮನೆ ಇರ್ತೀಯ, ಏನು ಕೆಲಸ ಇರುತ್ತೆ, ಏನು ಕೆಲಸ ಇರುತ್ತೆ, ಅಡುಗೆ ಮಾಡೋದು ಒಂದು ಕೆಲಸನ, ಬಟ್ಟೆ ತೊಳೆಯೋದು ಒಂದು ಕೆಲಸನ, ಮನೆ ಕ್ಲೀನ್ ಮಾಡೋದು ಒಂದು ಕೆಲಸನ ಅಂತ ಅಂತೀವಿ ಅಷ್ಟೇ ನಾವು. ಆದರೂ ಅವ್ರಿಗಿರೋಷ್ಟು ಕೆಲಸ, ಯಾರಿಗೂ ಇರಲ್ಲ ಅಂತ ಅರ್ಥ ಮಾಡ್ಕೊಂಡಿರ್ತಾರೆ. ಇನ್ನು 90% ಜನಗಳಂತೂ ಅರ್ಥನೇ ಮಾಡ್ಕೊಳ್ಳಲ್ಲ, ಸುಮ್ಮನೆ ಬೈತಾ ಇರ್ತಾರೆ. ಏನು ಕೆಲಸ ಇರುತ್ತೆ ನಿಮಗೆ, ಅದು ಕೆಲಸ ಮಾಡಿಲ್ಲ, ಇದು ಮಾಡಿಲ್ಲ, ಅದನ್ನು ಮರ್ತಿದ್ದೀರಾ, ಇದನ್ನು ಮರ್ತಿದ್ದೀರಾ, ಇನ್ನೇನು ಕೆಲಸ ಇರುತ್ತೆ ಮನೆಯಲ್ಲಿ ನಿಮಗೆ ಅಂತ ಹೇಳಿಬಿಟ್ಟು. ನಾನು ಹೇಳಿದ ಮಾತು ನಿಮಗೆಲ್ಲ ಸರಿ ಅನಿಸಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಾನು ಇವಾಗ ಕೆಳಗಡೆ ತಿಂಡಿಯೆಲ್ಲ ಮುಗಿಸಿ ಇವಾಗ ಹೊರಡ್ತಾ ಇದ್ದೀನಿ ಸ್ಕೂಲ್ಗೆ. ನಾನು ಬೇಸಿಗೆಗೆ ಹಾಕ್ಕೊಳ್ಳೋಕ್ಕೆ ಅಂತಲೇ ಸ್ವಲ್ಪ ಕಾಟನ್ ಡ್ರೆಸ್ಸಸ್ನ ತೊಗೊಂಡಿದ್ದೀನಿ. ಅದನ್ನು ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಸ್ಕೂಲ್ಗೆ ಹಾಕ್ಕೊಂಡು ಹೊರಟಿದ್ದೀನಿ. ಈ ಕಾಟನ್ ಡ್ರೆಸ್ ಹಾಕಿದ್ರೂ ಈ ಬಿಸಿಲಲ್ಲಿ ಬೆಳಗ್ಗೆನೇ ತುಂಬ ಸೆಕೆ ಆಗ್ತಾಯಿತ್ತು. ಅಂದರೆ ಕ್ರೀಮೆಲ್ಲ ಹಾಕ್ಕೊಂಡು ರೆಡಿಯಾಗಿರ್ತೀವಲ್ವ, ಅದಕ್ಕೂ ಏನೋ ತುಂಬ ಸೆಕೆ ಆಗ್ತಿತ್ತು. ಈ ಡ್ರೆಸ್ಸು ಮತ್ತು ಇನ್ನೊಂದು ಡ್ರೆಸ್ಸು ನಿನ್ನೆ ಹಾಕ್ಕೊಂಡಿದ್ದೆ, ಅದನ್ನು ಕೂಡ ನಾನು ನಿಮಗೆ ವಿಡಿಯೋ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ಫುಲ್ ತೊಗೊಳಕ್ಕಾಗಲಿಲ್ಲ, ತೊಗೊಳ್ಳೋ ಟೈಮಲ್ಲಿ ಫೋನ್ ಬಂದುಬಿಡ್ತು, ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ತೊಗೊಳಕ್ಕಾಗಲಿಲ್ಲ. ನಾನಿವಾಗ ಹೊರಟಿದ್ದೀನಿ. ಇದನ್ನು ನನ್ನ ಮಗಳನ್ನೇ ವಿಡಿಯೋ ಮಾಡಿಕೊಟ್ಟಿದ್ದು, ಯಾಕಂದರೆ ಅವಳಿಗೆ ಸ್ಕೂಲ್ ಇರಲಿಲ್ಲ ಇವತ್ತು, ಹೋಲಿಗೆ ರಜೆ ಇತ್ತು. ನನಗೆ ರಜೆ ಇರಲಿಲ್ಲ, ನಾನು ಹೊರಟಿದ್ದೀನಿ. ಅವಳು ಮನೆಯಲ್ಲೇ ಇದ್ಲಲ್ವ, ಅದಕ್ಕೆ ವಿಡಿಯೋ ಮಾಡಿಕೊಡು ಅಂತ ಹೇಳಿದೆ, ವಿಡಿಯೋನ ಮಾಡಿಕೊಡ್ತಾ ಇದ್ದಾಳೆ. ಇವಾಗ ನಾನು ಹೊರಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಬುಕ್ಕಲ್ಲೂ ಕೂಡ ಸೆಕೆ ಬಿಸ್ಕೊತಾ ಇದ್ದೀನಿ ನಾನು, ಅಷ್ಟು ಸೆಕೆ ಆಗ್ತಿದೆ. ನನಗೆ ಅನ್ನಿಸ್ತಿತ್ತು ಈ ಕಾಟನ್ ಬಟ್ಟೆ ಹಾಕ್ಕೊಂಡೆ ಇಷ್ಟೊಂದು ಸೆಕೆ ಆಗ್ತಿದೆಯಲ್ಲ, ಬೇರೆ ನೈಲಾನು ಆ ಥರ ಸಿಂಥೆಟಿಕ್ ಕ್ಲಾತ್ ಎಲ್ಲ ಹಾಕಿದ್ರೆ ಇನ್ನೆಷ್ಟು ಸೆಕೆ ಆಗ್ತಿತ್ತು ಅಂತ. ಇತ್ತೀಚೆಗಂತೂ ಕಾಟನ್ ಬಟ್ಟೆ ಬಿಟ್ಟರೆ ಬೇರೆ ಡ್ರೆಸ್ಸಸ್ ಹಾಕ್ಕೊಳ್ಳೋಕ್ಕೆ ಆಗ್ತಿಲ್ಲ. ಅದನ್ನು ನೋಡಿದ್ರೆ ನಮಗೆ ತುಂಬ ದೂರ ಓಡೋಗ್ಬೇಕು ಅನಿಸ್ತಾ ಇರುತ್ತೆ, ಅಷ್ಟು ಸೆಕೆ ಆಗ್ತಿದೆ. ಬೆಳಗ್ಗೆ ಬೆಳಗ್ಗೆ ಹೊರಟಾಗಂತೂ ತುಂಬ ಸೆಕೆ ಆಗ್ತಿರುತ್ತೆ. ಇವಾಗ ನನ್ನ ಮಗಳಿಗೆ ಎಕ್ಸಾಮ್ಸ್ ಕೂಡ ನಡೀತಿರೋದ್ರಿಂದ ಅವಳಿಗೆ ಓದ್ಕೊ ಅಂತ ಹೇಳಿಬಿಟ್ಟು ನಾನು ಇವಾಗ ಹೊರಟಿದ್ದೀನಿ. ಇವಾಗ ಮತ್ತೆ ಸಂಜೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಗುಲಾಬಿ ಹೂನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವ್ಲಾಗ್ ಸ್ಟಾರ್ಟಿಂಗಲ್ಲಿ ತೋರಿಸಿರೋ ಗುಲಾಬಿ ಹೂಗೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಇದೇ ಹೂನ ನಾನು ತೋರಿಸಿದ್ದು, ಅದು ಒಂದು 2 ದಿನದ ಮುಂಚೆ ತೊಗೊಂಡಿದ್ದು ವೀಡಿಯೋ. ಈ ಹೂನ ನೋಡಿ ನೀವು ಬಿಸಿಲಿಗೆ ಎಷ್ಟು ಸುಟ್ಟೋಗಿದೆ ಅಂತ ಹೇಳ್ಬಿಟ್ಟು. ನಾನು ನಿಜವಾಗ್ಲೂ ಈ ರೀತಿ ಹೂ ಸುಟ್ಟೋಗಿರೋದು ನೋಡೇ ಇಲ್ಲ. ಗಿಡನೂ ಅಷ್ಟೇ, ಅಷ್ಟು ಎಲೆಗಳೆಲ್ಲ ಡ್ರೈ ಡ್ರೈ ಆಗೋಗ್ಬಿಟ್ಟಿದೆ, ಅಂದರೆ ಒಣಗ್ದಂಗೆ ಆಗ್ಬಿಟ್ಟಿದೆ. ಮುಂದೆ ಇರೋ ಎಲೆ ಎಲ್ಲ, ಹಿಂದೆ ಕೆಲವೊಂದು ಎಲೆಗಳು ಒಣಗಿದೆ. ಆದರೆ ಹೂ ಈ ರೀತಿ ಸುಟ್ಟೋಗಿರೋದು ನೋಡಿ ನಿಜವಾಗ್ಲೂ ನನಗಿನ್ನು ಎಷ್ಟು ಮಟ್ಟಿಗೆ ಬಿಸಿಲು ಬರ್ತಾಯಿದೆ ಅಂತ ಅನ್ನಿಸ್ತು. ಅಷ್ಟು ಹೂನೇ ಹಾಳಾಗೋಗ್ಬಿಟ್ಟಿದೆ. ಒರಟಾಗಿರೋ ಮನುಷ್ಯರೇ ಬಿಸಿಲನ್ನು ತಡೆಯೋಕ್ಕಾಗ್ತಿಲ್ಲ ಅಂದರೆ ಗಿಡಗಳು ಆ ಬಿಸಿಲನ್ನು ತಡೀತಾವ, ಹೂಗಳು ತಡೀತಾವ, ಸುಟ್ಟೋಗ್ತವೆ. ನನಗೆ ಗಿಡದಲ್ಲಿ ಜಾಸ್ತಿ ಹೂ ಕೀಳೋದಕ್ಕೆ ಇಷ್ಟ ಆಗಲ್ಲ, ಯಾಕೆಂದರೆ ಒಂದೋ ಎರಡೋ ಹೂ ಬಿಟ್ಟಿರ್ತವೆ, ಅದನ್ನು ಕಿತ್ಕೊಂಡ್ರೆ ಬೋಳ್ ಬೋಳ್ ಗಿಡ ನೋಡಬೇಕಾಗತ್ತೆ, ನೋಡೋಕ್ಕೆ ಅಷ್ಟು ಖುಷಿ ಅನಿಸಲ್ಲ. ಗಿಡದಲ್ಲಿ ಹೂ ಇದ್ದಾಗ ನೋಡೋಕ್ಕೂ ಗಿಡದಲ್ಲಿ ಹೂ ಇಲ್ದಿದ್ದಾಗ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ. ನನಗೆ ಬಿಟ್ಟಿರೋ ಒಂದು ಎರಡು ಹೂನ ಕೀಳೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ತುಂಬ ಹೂಗಳು ಬಿಟ್ಟಿದ್ರೆ ಕಿತ್ಕೊತೀನಿ, ಆದರೆ ಒಂದು ಎರಡು ಹೂ ಇದ್ದಾಗ ಕೀಳೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನು ಕೀಳೋದಿಲ್ಲ. ಇವಾಗಂತೂ ಆ ಹೂನ ನೋಡ್ಬಿಟ್ಟು ನನಗೆ ತುಂಬ ಬೇಜಾರಾಗೋಯ್ತು, ಹಿಂಗಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಇವಾಗ ರಾತ್ರಿ ಆಗಿದೆ. ರಾತ್ರಿ ಅಂದರೆ ಒಂದು 7 ಗಂಟೆ ಮೇಲಾಗಿದೆ. ಕಾಫಿ ಕಾಯಿಸ್ಕೊಂಡು ಕುಡಿದು ಅವಳಿಗೆ ಹಾಲೆಲ್ಲ ಮಾಡಿಕೊಟ್ಟು ಇವಾಗ ಫ್ರೂಟ್ ಸಲಾಡ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ.
ಫ್ರೂಟ್ಸ್ ಎಲ್ಲ ಇತ್ತು. ಮತ್ತು ಅವಳು ಕೇಳ್ತಾನೆ ಇದ್ಲು, ಅಮ್ಮ ಫ್ರೂಟ್ ಸಲಾಡ್ ಮಾಡಿಕೊಡಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಒಂದು 3-4 ದಿನದಿಂದ ಮಾಡಿರಲಿಲ್ಲ, ಇವಾಗ ಮಾಡೋಣ ಅಂತ ಹೇಳ್ಬಿಟ್ಟು ಹಣ್ಣುಗಳನ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಹಾಲು ಕೂಡ ಸ್ವಲ್ಪ ಕಡಿಮೆನೇ ಇತ್ತು, ನಾನು ನೋಡೇ ಇಲ್ಲ ಹಾಲಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಎಷ್ಟು ಹಾಲಿದೆ ಅಷ್ಟಕ್ಕೆ ನಾನು ತುಂಬ ಕಡಿಮೆನೇ ಮಾಡೋಣ ಅಂತ ಹೇಳ್ಬಿಟ್ಟು ಕಡಿಮೆ ಹಣ್ಣುಗಳನ್ನೇ ಕಟ್ ಮಾಡಿ ಮಾಡಿಕೊಡ್ತಾಯಿದ್ದೀನಿ. ಮತ್ತಿವಾಗ ಹಣ್ಣುಗಳು ಹೆಂಗಾಗಿದೆ ಅಂದರೆ ಮೇಲ್ಗಡೆ ನೋಡೋಕೆ ಮಾತ್ರ ಅಷ್ಟೊಂದು ಚೆನ್ನಾಗಿರುತ್ತೆ, ಒಳಗಡೆ ಕಟ್ ಮಾಡಿದಾಗಲೇ ಗೊತ್ತಾಗೋದು ಅದೆಲ್ಲ ಬೆಂಡ್ ಬೆಂಡ್ ಥರ ಆಗಿಬಿಟ್ಟಿರುತ್ತೆ, ಅಷ್ಟು ಟೇಸ್ಟೇ ಇರೋದಿಲ್ಲ. ಬಿಸಿಲಿಗೂ ಏನೋ ಹಂಗೆ ಆಗೋಗ್ಬಿಟ್ಟಿದೆ. ಎಷ್ಟು ಬಿಸಿಲಂದರೆ ಇವಾಗ ಹಣ್ಣುಗಳ ಮೇಲೂ ಆ ಬಿಸಿಲು ಎಫೆಕ್ಟ್ ಚೆನ್ನಾಗಿ ಆಗ್ತಾಯಿದೆ. ಅಂಗಡಿಯಿಂದ ನಾವು ಚೆನ್ನಾಗಿದೆ ಅಂತಲೇ ತರ್ತೀವಿ, ಆದರೆ ಮನೆಗೆ ಬಂದು ಕಟ್ ಮಾಡಿದಾಗ ಅದ್ರ ಟೇಸ್ಟು ಇರೋದಿಲ್ಲ, ಏನೂ ಇರೋದಿಲ್ಲ, ಫುಲ್ ಬೆಂಡ್ ಬೆಂಡಾಗಿ ಹೋಗಿರುತ್ತೆ. ಸೌತೆಕಾಯಿ ತೊಗೊಂಡ್ರು ಹಾಗೇನೆ, ಮೇಲೆ ಚೆನ್ನಾಗಿರುತ್ತೆ, ಒಳಗಡೆ ಎಲ್ಲ ಬೆಂಡ್ ಬೆಂಡಾಗಿ ಹೋಗ್ಬಿಟ್ಟಿರುತ್ತೆ. ಇವಾಗ ನಾನು ಫ್ರೂಟ್ ಸಲಾಡ್ಗೆ ಒಂದು ಕಡೆ ಹಾಲು ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಆ ಹಾಲನ್ನ ತೊಗೊಂಡು ಕಸ್ಟರ್ಡ್ ಪೌಡರ್ನ ನನಗೆ ಎಷ್ಟು ಬೇಕಷ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಹಣ್ಣುಗಳನ್ನ ಬಾಳೆಹಣ್ಣು, ದಾಳಿಂಬೆ ಹಣ್ಣು, ಸೇಬು ಮತ್ತು ದ್ರಾಕ್ಷಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಕಿತ್ತಳೆ ಹಣ್ಣಿತ್ತು, ಆದರೆ ಅವಳು ಹಾಕ್ಬೇಡಿ ಅಂದ್ಲು ನನ್ನ ಮಗಳು, ಏಕೋ ತಿನ್ನೋಕ್ಕಾಗಲ್ಲಮ್ಮ ಒಂಥರ ಅನಿಸುತ್ತೆ ಕಿತ್ತಳೆ ಹಣ್ಣು ಹಾಕಿದ್ರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಕಿತ್ತಳೆ ಹಣ್ಣನ್ನು ಹಾಕಲಿಲ್ಲ. ಇವಾಗ ಹಣ್ಣೆಲ್ಲ ಕಟ್ ಮಾಡಿ ಆದಮೇಲೆ ಕಸ್ಟರ್ಡ್ ಪೌಡರ್ನ ಹಾಲಲ್ಲಿ ಮಿಕ್ಸ್ ಮಾಡಿ ಗಂಟೆಲ್ಲ ಒಡೆದು ಇವಾಗ ಕಾಯಿಸಿರುವಂಥ ಹಾಲಿಗೆ ಹಾಕಿ ಅದನ್ನು ಸ್ವಲ್ಪ ಕುದಿಸ್ತಾ ಇದ್ದೀನಿ. ನಮಗೆ ಸಲಾಡ್ ಗಟ್ಟಿ ಬೇಕು ಅಂದರೆ ಕಸ್ಟರ್ಡ್ ಪೌಡರ್ನ ಸ್ವಲ್ಪ ಜಾಸ್ತಿ ಹಾಕಿ ಸ್ವಲ್ಪ ಜಾಸ್ತಿ ಕುದಿಸಿದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಇಲ್ಲ ನಮಗೆ ತೆಳ್ಳಗೆ ಬೇಕು ಅಂದರೆ ಪೌಡರ್ನ ಕಡಿಮೆ ಹಾಕಿ ಬಾಯ್ಲಿಂಗ್ನ ಸ್ವಲ್ಪ ಕಡಿಮೆ ಮಾಡಿದ್ರೆ ತೆಳ್ಳಗಾಗುತ್ತೆ. ನಾನು ತೆಳ್ಳಗೇ ಮಾಡಿದ್ದೀನಿ, ಸ್ವಲ್ಪ ಗಟ್ಟಿ ಬೇಡ ಅಂತ ಹೇಳಿಬಿಟ್ಟು. ಹಣ್ಣು ಅದು ಎಲ್ಲ ಇರೋದ್ರಿಂದ ಅದು ತುಂಬ ಕಸ್ಟರ್ಡ್ ಪೌಡರ್ನ ಜಾಸ್ತಿ ಹಾಕಿದ್ರೆ, ಪೌಡರ್ ವೆನಿಲಾ ಫ್ಲೇವರ್ ಆಗಿರೋದ್ರಿಂದ ಜಾಸ್ತಿ ಹಾಕಿದ್ರೆ ಅದೊಂದು ಸ್ವಲ್ಪ ಮುಖಕ್ಕೆ ಹೊಡೆದಂಗೆ ಅನ್ನಿಸ್ತಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಕಡಿಮೆನೇ ಹಾಕಿ ಮತ್ತು ಹಾಲನ್ನು ಕೂಡ ಸ್ವಲ್ಪ ತೆಳ್ಳಗೆ ಹಿಂಗೇ ಮಾಡ್ಕೊಂಡಿದ್ದೀನಿ. ಇನ್ನೂ ಗಟ್ಟಿ ಬೇಕಾದರೂ ಮಾಡ್ಕೋಬೋದು, ಅಂದರೆ ಅವ್ರವ್ರ ಟೇಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ, ಯಾರ್ಯಾರಿಗೆ ಯಾವ್ಯಾವ ರೀತಿ ಟೇಸ್ಟ್ ಇಷ್ಟ ಆಗುತ್ತೋ ಹಂಗೆ ಮಾಡ್ಕೋಬೋದು. ಹಾಲು ತಣ್ಣಗಾದ್ಮೇಲೆ ನೀವು ಕಟ್ ಮಾಡಿರೋಂತಹ ಫ್ರೂಟ್ಸ್ ಎಲ್ಲ ಹಾಕಬೇಕು. ಮೊದಲೇ ಬಿಸಿಗೆ ಹಾಕಿದ್ರೆ ಅದು ತಿನ್ನೋದಕ್ಕಾಗಲ್ಲ. ಹಾಲು ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ಇದನ್ನು ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ನಾನು ಫ್ರಿಜ್ಜಲ್ಲೆಲ್ಲ ಏನು ಇಟ್ಟಿರಲಿಲ್ಲ, ಹಾಗೆಯೇ ಹಾಲು ತಣ್ಣಗಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನಾನು ಫ್ರೂಟ್ಸ್ ಎಲ್ಲ ಹಾಕ್ಕೊಂಡೆ. ಹಾಗೆ ಇದಕ್ಕೆ ಸಬ್ಜಾ ಸೀಡ್ಸ್ನು ಕೂಡ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನಿಮಗೆ ಈ ರೀತಿ ಏನು ಹಾಕ್ಕೊಂಡು ತಿನ್ನಬೇಕು ಅನಿಸುತ್ತೆ ಅದನ್ನು ಹಾಕ್ಕೊಂಡು ತಿನ್ಬೋದು. ಹಾಗೆ ಓಟ್ಸ್ ಎಲ್ಲ ಇದಕ್ಕೆ ಹಾಕೋತಾರೆ, ನಾನು ಅದನ್ನೆಲ್ಲ ಏನು ಯೂಸ್ ಮಾಡಿಲ್ಲ. ಬರೀ ನಮ್ಮ ಮನೇಲಿರುವಂಥ ಕೆಲವು ಹಣ್ಣುಗಳು ಮತ್ತು ಸಬ್ಜಾ ಸೀಡ್ಸ್ನ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ನಾನು ಇನ್ನೊಂದು ಹೇಳ್ತೀನಿ, ಯಾವುದೇ ಫುಡ್ ಆಗಿರ್ಬೋದು, ನಾವು ಮನೆಯಲ್ಲಿ ನಮ್ಗೆ ಹೆಂಗೆ ಬೇಕು ನಮ್ಮ ಟೇಸ್ಟಿಗೆ ಮಾಡ್ಕೊಂಡು ತಿಂದ್ರೇ ಅದು ನಮ್ಗೆ ಸ್ಯಾಟಿಸ್ಫೈ ಆಗೋದು. ಕೆಲವರು ಖಾರನ ಜಾಸ್ತಿ ಇಷ್ಟಪಟ್ಟು ತಿಂತಾರೆ, ಕೆಲವರು ಆದಷ್ಟು ಲಿಮಿಟ್ ಖಾರ, ಲಿಮಿಟ್ ಉಪ್ಪು ಈ ರೀತಿ ಎಲ್ಲ ಇಷ್ಟಪಡ್ತಾರೆ. ಕೆಲವರು ಸ್ವೀಟನ್ನು ಅಷ್ಟೇ, ಜಾಸ್ತಿ ಸ್ವೀಟ್ ತಿನ್ನೋರು ಇರ್ತಾರೆ, ಕಡಿಮೆ ಸ್ವೀಟ್ ತಿನ್ನೋರು ಇರ್ತಾರೆ. ನಮಗೆ ಸಮಾಧಾನ ಆಗೋಂಗೆ ನಮ್ಮ ಟೇಸ್ಟಿಗೆ ತಕ್ಕಂಗೆ ಮಾಡ್ಕೊಂಡು ತಿಂದ್ರೇ ನಮಗೆ ರುಚಿ ಸಿಗೋದು. ಇಷ್ಟನ್ನು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ನಿಮಗೆ ಇನ್ನೊಂದು ನನ್ನ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.